ಏನ್ರಿ ಎಲ್ರಿ ಹೋದ್ರು ಪುರೋಹಿತರು, ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ.
ಅಯ್ಯ ತಡಿಯೇ, ಕೂಗೋಣ. ಕಣ್ಣು ಕಾಣಿಸ್ತಿಲ್ಲ ಅಂದ್ರೇನು, ದೇವ್ರು ಬಾಯಿ ಕೊಟ್ಟಿಲ್ವಾ? ಕೂಗಿದ್ರಾಯ್ತು, ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೋತೀಯ?
ನನಗಂತೂ ಸಾನ ವಿಚಾರ ಐತೈತಿ ರೀ. ಹಾಂ, ಯಾವಾಗಲೂ ನೋಡಿ ನಿನ್ನ ತಂಗಿ ಒಂದೊಂದು ಕಿತ ಒಂದೊಂದು ಕಿತ ಇದ್ದಂಗೆ ಇದ್ದಂಗಿಲ್ಲ. ಹೋಗ್ರಿ ರೀ, ಏನೋ ಆತಾಗೆ ಬುದ್ಧಿ ಏನೋ ಆಯ್ತೈತೆ ಅಂದ್ಕೊಂಡು ನಾವು ತಿಪ್ಪೇಸ್ವಾಮಿ ಜೊತೆ ಮದುವೆ ಮಾಡ್ಸೋಣ ಅಂತಿದ್ರೆ ತಿಪ್ಪೇಸ್ವಾಮಿಗೆ ಅವಮಾನ ಮಾಡಿ ಕಳಿಸ್ಬಿಟ್ಲಲ್ಲ ನಿನ್ನ ತಂಗಿ. ಇವಾಗ ಆ ಹುಡುಗನಿಗೆ ಏನಂತ ಹೇಳೋದು, ಹಾಂ ಎತ್ತಂತ ಮಾಡೋದು ಒಂದು ಗೊತ್ತಿಲ್ಲ ನೋಡಿ. ಏನೋ ರೀ, ನಿನಗೂ ಅವ್ರಿಗೂ ಬಿಟ್ಟಿದ್ದು. ಪ್ರತಿ ಸಲನೂ ನಾನು ಏನು ಮಾಡೋಕ್ಕಾಗಲ್ಲ, ನೀವೇ ಮಾಡ್ಕೊಳ್ಳಿ ಅಷ್ಟೇ.
ಈ ಇವಳಬ್ಲಪ್ಪ ಸಿಕ್ಕಿದ್ದೆ ಚಾನ್ಸು ಅಂತ ನನ್ನ ತಲೆ ಮೇಲೆ ಹತ್ತಿ ಕೂತ್ಕೊಂಬಿಡ್ತಾಳೆ. ಏ ಲೇ, ಮೊದಲು ತಂಗಿಯವನ್ನ ಸರಿ ಮಾಡೋದು ನೋಡು ಮಾತಗೋ.
ಹಾಂ ಕುತ್ಕೊಂತೀನಿ ರೀ, ಕುತ್ಕೊಂತೀನಿ. ನನಗಿನ್ ಯಾವುದು ಬೇರೆ ಜಾಗ ಇಲ್ಲ ನೋಡಿ, ನಿಮ್ಮ ತಲೆ ಮ್ಯಾಗ ಕುತ್ಕೋಬೇಕು ಅಂತ ಆಸೆ ಆಗೋಗೈತೆ ನನಗೆ. ಏ ಬಾಯ್ ಮುಚ್ಕೊಂಡಿದ್ರೆ ಸರಿ. ಇವಾಗ ಪುರೋಹಿತ್ರೆ ಪುರೋಹಿತ್ರೆ ಪುರೋಹಿತ್ರೆ.
ಎತ್ತಾಗೆ ಐನೂರು ವಾಯ್ಸೇ ಕೇಳಿಸ್ತಾ ಇಲ್ವಲ್ಲ, ಎತ್ತಗೊಂಡೋಗಿದ್ದಾರೋ ಏನು ಕತೆನೋ? ಗುಡಿ ಪಡಿಗೆ ಏನಾದರೂ ಹೋಗಿದ್ದಾರಾ ಹಿಂಗೆ?
ಯಾರು? ಬಂದೆ ಬಂದೆ ಇರಿ.
ಹಾನ್ ರೀ, ಹಾಂ ನೋಡಿ, ಹಾಂ ಏನು ಧ್ವನಿ ಕೇಳಿಸ್ತೈತೆ, ಇರಿ ಬಂದರೇನೋ.
ಬೇಗ ಬಂದರೆ ಸಾಕು ಕಣೆ, ಅವಳಿಗೆ ಏನಾಗೈತೆ ಎತ್ತಾಗೈತೆ ಅಂತ ನೋಡ್ಬೋದು ನೋಡು.
ಇದು ಯಾರಪ್ಪ ಕರೀತಾರೆ ಅವರು? ತಡೆಯಪ್ಪ, ಹೋಗಿ ನೋಡ್ತೀನಿ. ಓಹೋ ಗೌಡ್ರೆ, ಬನ್ನಿ ಗೌಡ್ರೆ, ಒಳಗಡೆ ಕುತ್ಕೋ ಬನ್ನಿ.
ಅಯ್ಯೋ ಐನೂರ, ಅಯ್ಯೋ ಕುತ್ಕೊಳ್ಳೋ ವಿಚಾರ ಅಲ್ಲ, ನಮ್ಮ ಚೈತ್ರನ್ಗೆ ಮತ್ತೆ ಏನೋ ಒಂಥರ ಆಗ್ಬಿಟ್ಟೈತೆ. ಹಾಂ ಮೊದಲೇದಿದ್ದ ಜ್ಞಾನ ಇವಾಗ ಬಂದಿತ್ತು, ಮತ್ತೆ ಪುನಃ ಉಂಟಾಗ್ಬಿಟ್ಟೈತೆ. ಈಗಿದ್ದ ಜ್ಞಾನ ಒಂಟೆ ಹೋಗೈತೆ. ಏನು ಮಾಡೋದು ಎತ್ತು ಅಂತ ಗೊತ್ತಾಯ್ತಾ ಇಲ್ಲ. ನಂಗೆ ತಲೆನೋವು ತಲೆನೋವು ಅಂತ ಕೂತವಳೆ ಈಚೆ.
ಏನವ ಹೇಳ್ತಿದ್ಯೆ? ಯಾಕೆಲ್ಲ ಹಿಂಗೆ ಮಾತಾಡ್ತಿದ್ದೀರಲ್ಲ? ಹಾಂ, ಅವಳಿಗೆ ಜ್ಞಾನ ಬಂದಿತ್ತು ಹೋಯ್ತು, ಹಳೇದು ಹಳೆ ಜ್ಞಾನ ಬಂದಿತ್ತಾ? ಹಂಗಾದ್ರೆ ಹೊಸಾರಾಗಿಲ್ಲ?
ಅಯ್ಯೋ ಪುರೋಹಿತ್ರೆ, ಜ್ಞಾನ ಏನೋ ಬಂದಿತ್ತು, ಆದ್ರೆ ಮಾಕಳಮ್ಮನ ರೂಪದಲ್ಲಿ. ಮೊದಲು ಹಳೆ ಚೈತ್ರ ಹೆಂಗಿದ್ಲು ಹಂಗೆ ಇವಾಗಲೂ ಬಂದ್ಬಿಟ್ಟಿದ್ಲು. ಮತ್ತೆ ತಿರ್ಗಾ ಅಲ್ಲಿ ಪಾತ್ರೆ ತೊಳಿ ಜಾಗದಲ್ಲಿ ಜಾರ್ ಬಿದ್ದೆ ಹೋದ್ಲು. ಅಲ್ಲಿ ನೋಡಿದ್ರೆ ಒಂಥರ ಏನು ಮಾತಾಡಿಲ್ಲ, ಏನು ಗೊತ್ತಾಗಿಲ್ಲ ನನಗೆ. ನಂಗೆ ತಲೆನೋವು, ನಾನು ಆಯ್ತಲ್ಲ ಕೂತ್ಕೊಂಡಿದ್ದೀನಿ ಅಂತ ಹೇಳ್ತಾವಳೆ.
ಹುಸಿ ಸೊಟ್ಟಿಗೆ ಬೇಗ ಬನ್ನಿ ಪುರೋಹಿತ್ರೆ, ಏನಾಗೈತೆ ಎತ್ತಾಗೈತೆ ಅಂತ ನೋಡೋರಂತೆ, ನಮಗಂತೂ ಏನೂ ಗೊತ್ತಾಯ್ತಲ್ಲ.
ಅದು ಬೇರೆ ಇವಳ ತಂಗಿ ತಿಪ್ಪೇಸ್ವಾಮಿ ಇವತ್ತು ನಮ್ಮ ಮನೆ ಹತ್ರ ಬಂದಿದ್ದ. ಪಾಪ ಇಬ್ರು ಹೋಗ್ಬೇಕಾರೆ ಚೆನ್ನಾಗೇ ಹೋದ್ರು, ಅದೇನು ಬೈತ್ ಕಳ್ಸಿದ್ಲ ಏನೋ ಕತೆ. ಆ ಗಂಡು ಬೇರೆ ಸಪ್ಪಗೆ ಬಂದ್ಬಿಟ್ಟೈತೆ.
ಏನವ ಹೇಳ್ತಿದ್ಯಾ? ಮೊದಲೇ ತಿಪ್ಪೇಸ್ವಾಮಿಗೆ ಏನಾದ್ರೂ ಬೇಜಾರಾಯ್ತು ಅಂದರೆ, ಮನ್ಸಿಗೆ ಹಚ್ಕೋತು ಅಂದರೆ ಮುಗ್ದೋಯ್ತು ಕತೆ. ಹಾಂ, ಇನ್ನು ಅವ್ನು ಹಿಡಿಯೋಕ್ಕಾಗಲ್ತು ಬಿಡು.
ಅಯ್ಯಯ್ಯೋ, ಹ್ಞೂ ಅದನ್ನ ನೋಡ್ಕೋತೀನಿ. ಬರೀ ಪುರೋಹಿತ್ರೆ, ಮೊದಲು ಚೈತ್ರ ನೋಡಿ ಬನ್ನಿ.
ಅದು ಸರಿನೇ. ಹಾಂ, ನೀವು ಮುಂದೆ ಹೋಗ್ರಿ, ನಾನು ಹಿಂದೆಗಡೆ ಔಷಧಿ ತೊಗೊಂಡು ಬರ್ತೀನಿ. ಹಾಂ, ಏನಕ್ಕಾದ್ರೂ ಬೇಕಾಯ್ತೈತೆ, ನಡೀರಿ ನಡೀರಿ.
ಬನ್ರಿ ಬೇಗ ಹೋಗೋಣ, ಹೆಂಗಿದ್ರು ಸಿಕ್ಕಿದ್ರಲ್ಲ. ಇನ್ನು ತಿಪ್ಪೇಸ್ವಾಮಿಗೆ ನೀವೇ ಹೇಳ್ಕೋಬೇಕು ನೋಡಿ, ನನ್ನ ಕೈಲಂತೂ ಆಗಲ್ಲ.
ಲೇ ಲೇ, ನಿಂದ ಅಮ್ಮಯ್ಯ ಕಣೆ, ನಿಂದ ಅಮ್ಮಯ್ಯ ಹೆಂಗಸ್ರು ಜೊತೆಲಿ ಇರಬೇಕು ಕಣೆ ಮಾತುಕತೆಗೆ, ನಿಂಗೆ ಗೊತ್ತಾಗಲ್ಲ ಕಣೆ. ಆ ಹೊರತು ಗೋಳಾಡಿ ಬೇಡಾಡಿದ್ರೇನೆ ಆ ನಮ್ಮ ಅಕ್ಕನೋ ನಮ್ಮ ಅವ್ವನ ತರಕ ಇದ್ದಾರೇನೋ ಅಂದ್ಬಿಟ್ಟು ಕೇಳ್ತಾರೆ. ನನ್ನ ತಂಗಿ ದಸೆಯಿಂದ ಬೇಜಾರಾಗಿರ್ಬೋದೇನೋ ನಿಜ, ಹಂಗನ್ಬಿಟ್ಟು ಅಂತ ಹುಡ್ಗನ್ ನಾನಂತೂ ಕಳ್ಕೊಳ್ಳಲ್ಲ. ನಿಂದ ಅಮ್ಮಯ್ಯ ಕಣೆ.
ಇದಕ್ಕೆ ಮಾತ್ರ ಸರಿ, ಇದಕ್ಕೆ ಮಾತ್ರ. ಆ ಅವಾಗ ನನ್ನ ತಂಗಿಗೆ ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂತ ನನ್ನನ್ನೇ ನನ್ನನ್ನೇ ಗದರಿಸಿ ಬೆದರಿಸಿದೆ. ಇವಾಗ ಇವಾಗ ಎಲ್ಲೋಯ್ತು ಅದು? ಸರಿ ಸರಿ, ಇಲ್ಲೇನು ಮಾತಾಡೋದು ಬೇಡ, ನಡೀಲಿ ಮನೆಗೆ ಹೋಗ್ಮ. ಆ ಪುರೋಹಿತರು ಬರ್ತಾರೆ.
ಅಲ್ಲ, ಇವ್ರಿಗೆ ಬುದ್ಧಿ ಇದ್ದೋ ಬುದ್ಧಿ ಇಲ್ವೋ ಆ ಹೆಣ್ಣು ಯಾಂತಿಕೆ ಪಾಪ ನಮ್ಮ ತಿಪ್ಪೇಸ್ವಾಮಿಗೆ ಬೈಯೋದು. ಇವಾಗಲೇ ಹಿಂಗಾದ್ರೆ ಅಕಸ್ಮಾತ್ ಮದುವೆ ಆದಮೇಲೆ ಜ್ಞಾನ ಬಂದ್ಬಿಟ್ಟು ಏನಾದರೂ ನಮ್ಮ ತಿಪ್ಪೇಸ್ವಾಮಿಗೆ ಬೈದರೆ ಏನು ಚೆನ್ನಾಗಿರ್ತೈತೆ? ಯವ್ವ, ಒಸಿ ಹುಷಾರಾಗಿರ್ಬೇಕು ಕಣವ. ಈ ಹುಡುಗಿ ಹೆಂಗೆ ಎತ್ತ ಏನು ಅಂತ ತಿಳ್ಕೊಬೇಕಿತ್ತು. ದುರಂಕರ ಏನೋ ಸರಿ, ಹಂಗೆ ಅಂದಿದ್ದು ಮಾತ್ರಕ್ಕೆ ಬೈದಿದ್ದೆಲ್ಲ ಬೈಸ್ಕೊಳಕ್ಕಾಗತ್ತಾ? ಹೆಂಗಾದ್ರೂ ಒಳ್ಳೇದಾಗಲಿ ಅಂತ ಆಸೆ ಪಟ್ಟೆ, ನೋಡಿದ್ರೆ ಏನೇನೋ ಆಗ್ತೈತಲ್ಲಪ್ಪ.
ದುರ್ಗವ್ವ ಎಲ್ಲಿ ತಿಪ್ಪೇಸ್ವಾಮಿ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾನೆ? ಆ ನೀನ್ ಮಾತ್ರ ಇದೆಯಾ? ತಿಪ್ಪೇಸ್ವಾಮಿನ ಕಳಿಸ್ಬಿಟ್ಟು ಅವ್ರ ಮನೆಗೆ. ಏ ಈ ಅಕ್ಕನಿಗೆ ಕರೆಂಟು ಒಯ್ತದೆ ಬರ್ತದೆ ಅನ್ನಂಗೆ ಇವಳ ತಲೆಯಲ್ಲಿ ಬುದ್ಧಿ ಒಯ್ತೈತೆ ಬತ್ತೈತೆ ಅನ್ನಂಗೆ ಆಡ್ತೈತಲ್ಲ. ನಾನು ಏನು ಮಾಡ್ಕೊಂಡು ಸಾಯ್ಲಿ? ತಿಪ್ಪೇಸ್ವಾಮಿನ ಇವಳೆ ಬೈತ್ ಕಳಿಸ್ಬಿಟ್ಟು ಇವಾಗ ತಿಪ್ಪೇಸ್ವಾಮಿ ಎಲ್ಲಿ ಅಂತ ಕೇಳಿದ್ರೆ ನಾನೇನು ಮಾಡಲಿ? ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ದೇವರೇ ಕಾಪಾಡಬೇಕು ನನ್ನನ್ನು. ಅಯ್ಯೋ ದೇವ್ರೇ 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 ದೇವ್ರೇ, ಏನಾದರೂ ಮಾಡಪ್ಪ. ಹೇಳು ದುರ್ಗವ್ವ, ತಿಪ್ಪೇಸ್ವಾಮಿ ಎಲ್ಲಿ? ಹಾ ಮತ್ತೆ ಏನಾದ್ರೂ ನಮ್ಮ ಅಣ್ಣನ ಹೆಂಡತಿ ಅದೇ ಹತ್ಕೆ, ಹಾ ಅದಕ್ಕೆ ಏನಾದ್ರೂ ಬೈತ್ ಕಳಿಸ್ಬಿಟ್ಲೆ ಹೇಗೆ? ಮಾಡ್ತೀನಿ ತಡಿ ಅವಳಿಗೆ. ಏನೋ ಅತ್ತೆವನ? ಅತ್ತೆವ ಅಲ್ಲ, ನೀನೇ ನೀನೇ ಬೈತ್ ಕಳ್ಸಿದ್ದು. ನಾನು ಸುಮ್ಮನೆ ಇದ್ದೀನಿ ಅಂತ ಅಂದಿದ್ ಮಾತ್ರಕ್ಕೆ, ನೀನು ನನಗಿಷ್ಟ ಅಂದಿದ್ ಮಾತ್ರಕ್ಕೆ ನೀನು ಹೇಳಿದೆಲ್ಲ ನಾನು ಕೇಳಬೇಕು ಅಂತ ಏನೂ ಇಲ್ಲ. ಹಾ ನಾನು ಹೇಳಿದ್ ಕೇಳು ಅಂತ ಹೇಳಿದ್ನ? ಯಾವಾಗ ಹೇಳ್ದೆ? ಅಯ್ಯೋ ದಿಟ್ಟ ನಾನು ಹೇಳ್ತಾ ಇರೋದು. ಹಾ ನಾನೆಂತಕ್ಕೆ ಸುಳ್ಳು ಹೇಳಿ? ನಂಗೆ ಸುಳ್ಳು ಪಳ್ಳಿ ಎಲ್ಲ ಹೇಳಕ್ ಬರಲ್ಲ. ಏನಾಯ್ತು ಅದನ್ನ ಹೇಳ್ಬಿಡ್ತೀನಿ. ಅಲ್ಲಿ ಇಲ್ಲಿ ಏನಾದ್ರೂ ವಿಷಯ ಗೊತ್ತಿದ್ರು ಮುಚ್ಚಿಟ್ಕೊಂತೀನಿ. ಅದನ್ನ ಬಿಟ್ಬಿಟ್ರೆ ಸುಳ್ಳು ಎಂತಕ್ಕೆ ನಾನು ಹೇಳಿ? ಮತ್ತೆ ನೀನು ಹೇಳ್ತೀರ ತಪ್ಪಲ್ವಾ? ತಿಪ್ಪೇಸ್ವಾಮಿಗೆ ನಾನೇ ಬೈತ್ ಕಳಿಸ್ತೆ ಅಂತ ಹೇಳ್ತಾ ಇದ್ಯಾ? ನಾನು ಯಾವಾಗ ಬೈತ್ ಕಳಿಸ್ದೆ? ಅಯ್ಯೋ ನಮ್ಮವ್ವನಣೆಗೂ ನಮ್ಮ ಅಪ್ಪನಣೆಗೂ ನೀನೇ ಕಣಕ ಬೈದಿದ್ದು, ನಾನೇ ಸುಳ್ಳು ಹೇಳಿ? ನೋಡ್ ಮತ್ತೆ ನೋಡ್ ಮತ್ತೆ ದುರ್ಗಾ, ನಂಗೆ ಸಿಟ್ಟು ನೆತ್ತಿಗೇರಿದ್ರೆ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಸುಮ್ಮನೆ ಇದ್ದೀನಿ ಅಂತ ಏನೇನೋ ಹೇಳ್ಬೇಡ. ನಾನೇ ತಿಪ್ಪೇಸ್ವಾಮಿಗೆ ಬೈಲಿ? ನಿನ್ ತಲೆ ಆಯ್ತಲ್ಲ, ನಿನ್ ತಲೆ, ಹಾ ನಿನ್ ತಲೆ ಅವಾಗವಾಗ ಲೈಟ್ ಆಫ್ ಮಾಡೋದು ಆನ್ ಮಾಡೋದು ಅನ್ನಂಗೆ ಆಡ್ತೈತೆ. ನಾನೇನ್ ಮಾಡ್ಲಿ? ಅಯ್ಯಯ್ಯೋಳ, ಏನೇ ನಿನ್ಗೆಷ್ಟೇ ಕೊಬ್ಬು ಅಲ್ಲ, ಬಾಯಿ ಬಂದಂಗೆ ಏನೇನೋ ಮಾತಾಡ್ತಿದ್ಯಾ? ನೋಡ್ ನೋಡ್ ಮತ್ತೆ ನೋಡ್ ಮತ್ತೆ, ನಾನು ನಿಜ ಹೇಳ್ತಿದ್ರೆ ನೀನ್ ಹಿಂಗೆಲ್ಲ ಹೇಳ್ತಾ ಇದ್ಯಾ, ನಾನೇನ್ ಮಾಡ್ಲಿ? ಅಯ್ಯಯ್ಯೋ, ಇವ್ರ ವಾಯ್ಸ್ ಏನ್ ಇಬ್ರದು ಅಲ್ಲಿವರೆಗೂ ಕೇಳಿಸ್ತಿದ್ಯಲ್ಲ? ಮನೆ ಅನ್ಕೊಂಡಿದ್ದಾರೋ ಮಾರ್ಕೆಟ್ ಅನ್ಕೊಂಡಿದ್ದಾರೋ? ಹಾ ನನ್ ಸೊಸೆಗೆ ಏನಾಯ್ತು ಇಷ್ಟು ಜೋರಾಗಿ ಕಿರ್ಚುತ್ತಿದ್ದಾಳಲ್ಲ?
ಅದೇ ಮತ್ತೆ ನಮ್ಮ ದುರ್ಗವ್ವ ಯಾರ ಜೊತೆ ನೀನು ಕಿರ್ಚಲ್ವಲ್ಲ, ಯಾರ ಜೊತೆ ಕಿರ್ಚ್ತಿದ್ದಳು?
ಆಹಾ, ನನ್ಗೆ ಗೊತ್ತಿಲ್ವಾ ನಿಮ್ಮ ಅತ್ತೆ ಕಂಡ್ರೆ ನಿನ್ಗೆ ಎಷ್ಟಿಷ್ಟ ಅಂತ? ಅದೇ ಥರ ನನಗೂ ತಿಪ್ಪೇಸ್ವಾಮಿ ಕಂಡ್ರೆ ತುಂಬಾ ಇಷ್ಟ. ಅದನ್ನ ನಿಮ್ಮಿಬ್ರಿಗೂ ಸಹಿಸ್ಕೊಳಕ್ಕಾಗ್ತಿಲ್ಲ ಅನ್ಸುತ್ತೆ, ಅದಕ್ಕೆ ತಿಪ್ಪೇಸ್ವಾಮಿನ ಬೈತ್ ಕಳ್ಸ್ಬಿಟ್ರಾ? ನಾವಾ ಬೈತ್ ಕಳ್ಸಕ್ಕೆ ನಮ್ಗೆ ತಿಕ್ಲಿಡ್ದೈತಾ?
ಅಯ್ಯಯ್ಯಯ್ಯಯ್ಯಯ್ಯ, ಇಬ್ರು ನಿಲ್ಸಿರ ಗಲಾಟೆನಾ? ಬಂದ್ಯಾ? ಬಾ, ಸರಿ ನೀನು ಬಾ. ಏನ್ ಏನು ನಿಮ್ಮಿಬ್ರದು ರೋಡ್ ಗಂಟೆ ಕೇಳಿಸ್ತಿದೆ ಜಗಳ? ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ಇಷ್ಟು ದೊಡ್ಡವರಾಗಿ ಇಷ್ಟು ಜೋರಾಗಿ ಕಿರ್ಚ್ಕೊಂತಿದ್ದೀರಲ್ಲ, ಏನಾಯ್ತು ನಿಮ್ಮಿಬ್ರಿಗೂ? ಅತ್ತೆವಾ ಅತ್ತೆವಾ, ಚೈತ್ರಕ ಬಾಯಿಗೆ ಬಂದಂಗೆಲ್ಲ ಬೈತೈತೆ. ನಾನೇ ತಿಪ್ಪೇಸ್ವಾಮಿ ಅಣ್ಣನ ಬೈದಿ ಮನೆಯಿಂದ ಆಚೆ ಹಾಕಿರೋ ತರ ಹೇಳ್ತೈತೆ. ಏ ಚೈತ್ರ, ಏನಾಗಿದೆ ನಿನಗೆ? ನೀನೇನ ಹುಡುಗನ್ಗೆ ಚೆನ್ನಾಗಿ ಬೈದ್ ಕಳಿಸ್ತಲ್ಲ ತಾಯಿ, ಇವಾಗ ನೋಡ್ತಿದ್ರೆ ತಿಪ್ಪೇಸ್ವಾಮಿನ ನನ್ನ ಸೊಸೆ ಅಂತಿಕೆ ಬೈದು ಕಳಿಸ್ತಾಳೆ. ನಾನು ಎಂತಿಗೆ ಬೈಲಿ ತಿಪ್ಪೇಸ್ವಾಮಿಗೆ? ಅದು ನಾನು ನಾನು ಅವಳ ಬೆಸ್ಟ್ ಫ್ರೆಂಡ್ ಅಂತದ್ರಲ್ಲಿ ನಾನೆಂತಿಗೆ ತಿಪ್ಪೇಸ್ವಾಮಿ ಜೊತೆ ನಾನು ಜಗಳ ಮಾಡ್ಕೊಂಡು ಅವನಿಗೆ ಬೈದ್ ಕಳಿಸ್ಲಿ? ಆಹಾ, ಇದಪ್ಪ ಇದಪ್ಪ, ಹಾ ನಮಗೆ ತಲೆ ಕೆಟ್ಬಿಟ್ಟೈತೆ ಬಿಡು. ಅಯ್ಯೋ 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 ಅಯ್ಯೋ, ನಿನ್ ತಲೆ ತಕೊಂಡಾಗ ಎಲ್ಲಾರು ಇಡ್ಬೇಕಲ್ಲ ನಾನು.
ಯಾಕವ ತಂಗಿ ಈ ಪಾಟಿ ಕಿರ್ಚ್ತಿದ್ಯಲ್ಲ, ಏನಾಯ್ತು?
ಬಂದ್ಯಾ ಅಣ್ಣ? ಬಾ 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 ಬಾ. ಹಾ ನೋಡು, ಇವರಿಬ್ರು ತಿಪ್ಪೇಸ್ವಾಮಿಗೆ ಬೈದು ಚೆನ್ನಾಗಿ ಕಳ್ಸಿದ್ದಾರೆ. ಪಾಪ ನನ್ನ ಫ್ರೆಂಡು ಏನಂತ ತಿಳ್ಕೊಳ್ಳಲ್ಲ. ನೋಡ್ದ ಮಾವಯ್ಯ, ಆಟೋದಿಂದ ನಾನೇ ತಡ್ಕೊಂಡಿದ್ದೀನಿ. ಈ ಅಕ್ಕನ ತಲೆ ಯಾಕೋ ಸರಿ ಹೋಯ್ತಿಲ್ಲ. ಎಲ್ಲೋ ಮೋಸ್ಟ್ಲಿ ಆ ಪುನಃ ಇವಾಗಿನ ನೆನಪೇನೋ ಬಂದ್ಬಿಟ್ಟೈತೆ ಮಾವಯ್ಯ. ಹಾ, ನಾನು ಬೈದು ಕಳಿಸಿಲ್ಲ ಅಂತ ಹೇಳ್ತಾ ಇದ್ರು, ಇಲ್ಲ ನೀವೇ ಕಳಿಸಿದ್ರಿ ನೀವೇ ಕಳಿಸಿದ್ರಿ ಅಂತ ಬಾಯಿಗೆ ಬಂದಾಗೆ ಏನೇನೋ ಮಾತಾಡ್ತೈತೆ ಚೈತ್ರಕ್ಕ. ನಾನು ಏನು ಮಾವಯ್ಯ ಮಾಡಲಿ?
ಹ್ಮ್ ನಂಗೂ ಅದೇ ಅನುಮಾನ ಬತ್ತೈತೆ ಕಣವ. ಆ ಸೊಸೆ ಏನವ ಮಾಡ್ಕೊಳ್ಳೋದು ನಾನುವೇ? ಇವಳ ತಲೆ ಯಾಕೋ ನೆಟ್ಟಿಗೆ ನಿಲ್ತಾ ಇಲ್ಲ. ಇಲ್ಲ ಒಂದು ಕಡೆನಾದ್ರೂ ಹಳೇದ್ ನೆನಪು ಆಗ್ತಾ ಇಲ್ಲ, ಈ ಕಡೆ ಈ ಕಡೆನಾದ್ರೂ ಒಂದೇ ಸಮ ಕರ್ಕೊಂಡು ಹೋಯ್ತಾ ಇಲ್ಲ ಹೊಸ ನೆನಪಾದ್ರೂ. ನನ್ನ ಏನು ಮಾಡ್ಕೊಂಡು ಸಾಯ್ಲಿ ಅಂತ ಒಂದು ಗೊತ್ತಾಯ್ತಲ್ಲ.
ಎಲ್ಲಿ ಪುರೋಹಿತರು ಬಂದಿಲ್ವಾ ಮಾವಯ್ಯ? ಹಾ, ಔಷಧಿ ಪಸ್ತಿ ಏನು ಕೊಟ್ಟು ಕಳ್ಸಿಲ್ವೇ? ಅಯ್ಯೋ ಸೊಸೆ, ಬತ್ತವ್ರೆ ಬತ್ತವ್ರೆ, ನಮ್ಗೆ ಅವ್ರು ಸಿಕ್ಕಿದ್ದೆ ಲೇಟ್ ಆಯ್ತು ನೋಡು. ಪಾಪ ಬಿಸಿಲಲ್ಲಿ ರಾತ್ರಿ ಹೊತ್ತೆಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ ನೋಡು. ಅದಕ್ಕೆ ಆಗ್ಲೊತ್ತಲ್ಲಿ ದೇವಸ್ಥಾನ ಕಾರ್ಯ ಎಲ್ಲ ಮುಗಿಸ್ಕೊಂಬಂದು ಮಲಿಕೊಂಡಿದ್ರು. ನಾವು ಹೋಗಿ ತೊಂದರೆ ಕೊಟ್ಟು ಎದ್ನ ಬಿದ್ನೋ ಅಂತ ಪಾಪ ಅವರು ಬತ್ತವ್ರೆ ಮನೆ ಬಾಗ್ಲಾಕೊಂಡು. ಹೇಳು ಅಣ್ಣ, ಎಲ್ಲಿ ತಿಪ್ಪೇಸ್ವಾಮಿ? ಅಯ್ಯೋ ದೇವ್ರೆ, ಸದ್ಯ ಹಳೆ ನೆನಪು ಹೋಗಿ ಹೊಸ ನೆನಪೇನೆ ಉಳ್ಕೊಂಡೈತಲ್ಲ. ಹೆಂಗಾದ್ರೂ ಮಾಡಿ ಇವಳನ್ನ ಮೊದಲು ಸಾಗಾಕ್ಬಿಡ್ಬೇಕು. ಆ ಪುರೋಹಿತರ ಹತ್ರ ಏನಾದ್ರೂ ಔಷಧಿ ಪಸ್ತಿ ಇಸ್ಕೊಂಡು ಇವಳಿಗೆ ಇದೇ ನೆನಪಿರೋ ಥರ ಏನಾದ್ರೂ ಮಾಡ್ಬಿಡ್ಬೇಕಪ್ಪ. ಯಾರ ಕೈಲಿ ಐತೈತೆ?
ಮಗ, ಅವರಿಬ್ರು ಒಳ್ಳೆಯವರೇ ಕಣವ. ದುರ್ಗವ್ವ ನಿನಗೆ ಎಷ್ಟು ಕ್ಲೋಸ್ ಫ್ರೆಂಡ್ ಇದ್ದಂಗೆ ಅವಳೆ. ನಿಮ್ಮ ಅದಕ್ಕೆವ ಏನೋ ಒಂಚೂರು ಸಿಡಿಮಿಡಿ ಅಂತಾಳೆ, ಅದಕ್ಕೆ ನೀನು ಹಿಂಗೆಲ್ಲ ಮಾತಾಡದಾ?
ಹಾ ಹಾ, ನನಗೆ ಗೊತ್ತು ನನಗೆ ಗೊತ್ತು, ಇವರಿಬ್ಬರೇ ಏನೋ ಮಾಡವ್ರೆ ಕಿತಾಪತಿನ, ಅದಕ್ಕೆ ತಿಪ್ಪೇಸ್ವಾಮಿ ಕಾಣಿಸ್ತಾ ಇಲ್ಲ ಅಂತ ನನಗೆ ಗೊತ್ತು. ಅಥವಾ ಆ ಇವಳು ಹಿಂಗೆ ಬಿಟ್ರೆ ಅಷ್ಟೇ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ಬಿಡ್ತಾಳೆ. ನಾವೆಷ್ಟೇ ಇದು ಮಾಡ್ತಿದ್ರು ಸೋಲ್ತಾನೇ ಇಲ್ವಲ್ಲ ಅತ್ತವಾ. ಸುಮ್ಕಿರು ನನ್ನ ಸೊಸೆ, ಪಂಡಿತರ ಹತ್ರ ಹೇಳ್ಬಿಟ್ಟು ಏನಾದ್ರೂ ಇದೇನು ನೆನಪು ಇರೋ ಥರ ಏನಾದರೂ ಮಾಡ್ಬಿಟ್ಟು ಪಾಪ ತಿಪ್ಪೇಸ್ವಾಮಿ ಜೊತೆ ಇವನ್ನ ಇವಳನ್ನ ಅವಳನ್ನ ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ಆ ಚೆನ್ನಾಗಿಲ್ದೋದಾಗ ಜ್ಞಾನ ತಿಪ್ಪೇಸ್ವಾಮಿನ ಬೈದು ಕಳಿಸ್ಬಿಡೋದು. ಹಿಂಗಿದ್ದಾಗ ಆರಾಮಾಗಿದ್ದಾಗ ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಿ ಅಂದರೆ ನಾವು ಎಲ್ಲಿಂದ ಹಿಡ್ಕೊಂಡ್ ಕೊಡೋದು? ಅದೇನು ತಿಂಡಿನ ಇಲ್ಲ ತೀರ್ಥನ ತಗೊಬಂದು ಪಕ್ಕದಲ್ಲಿ ಇಡೋಕೆ? ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.